ನಮ್ಮ ಸಮೃದ್ಧಿ ಕರ್ನಾಟಕ ಜನಪರ ಸಮಿತಿಯ ಅಧ್ಯಕ್ಷ, ಉಪಾಧ್ಯಕ್ಷ, ಕಾರ್ಯದರ್ಶಿ ಎಲ್ಲರ ಮೇಲೆ ಇರಲೆಂದು ಆ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ. ಹಾಗೆ ನಮ್ಮ ಕಲಬುರಗಿ ಜಿಲ್ಲೆಯ ಎಲ್ಲ ರೈತ ಬಾಂಧವರಿಗೆ ಆ ದೇವ ಶರಣಬಸವೇಶ್ವರ ಮಳೆ ಹಾಗೂ ಅನ್ನ ಎಲ್ಲ ಕೊಟ್ಟು ಪರಿಹರಿಸಲಿ ಎಂದು ಆ ಶರಣಬಸವೇಶ್ವರಲ್ಲಿ ನಾನು ಬೇಡಿಕೊಳ್ಳುತ್ತೇನೆ. ಹಾಗೂ ನಮ್ಮ ಬಿಸಿಲು ನಾಡಿನಲ್ಲಿ ಎಲ್ಲ ಬಿಸಿಲು ತುಂಬ ಇರೋದ್ರಿಂದ ನಮ್ಮ ಎಲ್ಲ ಇವತ್ತು ತೇರು ಮಹೋತ್ಸವ ಇದೆ. ಎಲ್ಲ ಏನೂ ಇದು ಆಗಲಾರ್ದೆ ಸ್ವಲ್ಪ ಎಲ್ಲ ಸರಿಯಾಗಿ ನಡೀಲಿ ಅಂತ ಆ ಕಲಬುರಗಿ ಶರಣಬಸವೇಶ್ವರಲ್ಲಿ ಬೇಡ್ಕೊಂಡು ನನ್ನ ಎರಡು ಮಾತು ಬಿಡ್ತಿದ್ದೆ. ಗುರುಸ್ವಾಮಿ ಹಿರೇಮಠ, ಸಮೃದ್ಧಿ ಕರ್ನಾಟಕ ಜನಪರ ಸಮಿತಿಯ ಜಿಲ್ಲಾ ಅಧ್ಯಕ್ಷ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ನಮ್ಮ ಶ್ರೀ ಶರಣಬಸವೇಶ್ವರ ಜಾತ್ರಾ ಮಹೋತ್ಸವ 203ನೇ ಜಾತ್ರಾ ಮಹೋತ್ಸವ ಅಂಗವಾಗಿ ಎಲ್ರಿಗೂ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಹಾಗೂ ಸ್ವಾಗತ. ನಮ್ಮ ತಂದೆ ಸನ್ಮಾನ್ಯ ಶ್ರೀ ಅಲ್ಲಮಪ್ರಭು ಪಾಟೀಲ್ ಸಾಹೇಬ್ರ ಕಡೆಯಿಂದ ಹಾಗೂ ನಮ್ಮ ಪ್ರತಿ ಕುಟುಂಬ ಕಡೆಯಿಂದ ಹಾಗೂ ಎಲ್ಲ ನಮ್ಮ ಗುಲ್ಬರ್ಗ ಜನತೆ ಕಡೆಯಿಂದ ಎಲ್ರಿಗೂ ಶರಣಬಸವೇಶ್ವರ ಜಾತ್ರಾ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು ತಿಳಿಸುತ್ತಾ, ಹಾಗೂ ಇಲ್ಲಿ ನಮ್ಮ ಇವತ್ತಿನ ದಿವಸ ಗುಲ್ಬರ್ಗ, ಇಡೀ ಗುಲ್ಬರ್ಗ ಜಿಲ್ಲೆಯಲ್ಲಿ ಎಲ್ಲಾ ಕಡೆ ಒಂದು ಹಬ್ಬದ ಸಂಭ್ರಮ ಅಂತ ಹೇಳ್ಬೋದು ನಾವು. ಎಲ್ಲಾ ಕಡೆ ಎಲ್ಲಿ ಹೋದ್ರು ನಿಮಗೂ ಮಜ್ಜಿಗೆ, ನೀರು, ಅನ್ನ, ಮೊಸರು ಏನೇ ಎಲ್ಲಾ ಕಡೆ ಎಲ್ಲಾ ಜನರು ಮಾಡ್ತಾ ಇದ್ದಾರೆ. ತುಂಬಾ ಒಂದು ಹಬ್ಬದ ವಾತಾವರಣ ಇದೆ. ಪ್ರತಿ ವರ್ಷ ಹೀಗೆ ಮಾಡ್ತಾ ಇರ್ತಾರೆ. ಇವತ್ತು ನಮ್ಮ ಗುರು ಮತ್ತು ಹಾಗೂ ನಮ್ಮ ನಾಯಕರಾದ ನಮ್ಮ ಸಮೃದ್ಧಿ ಕರ್ನಾಟಕ ಸಮಿತಿಯಿಂದ ಒಂದೇನು ಇಲ್ಲಿ ಕೋರ್ಟ್ ಹತ್ರ ಏನು ಅನ್ನಪ್ರಸಾದ ಹಮ್ಮಿಕೊಂಡಿದ್ದಾರೆ. ಅವರಿಗೆ ನಾನು ಶರಣಬಸವೇಶ್ವರ ಅಲ್ಲಿ ಬೇಡ್ಕೋತೀನಿ, ಅವರಿಗೆ ಸುಖ, ಸಮೃದ್ಧಿ, ಆರೋಗ್ಯ, ಆಯುಷ್, ಐಶ್ವರ್ಯ ಎಲ್ಲವನ್ನು ಆ ಶರಣಬಸವೇಶ್ವರ ಅವರಿಗೆ ಮಾಡಿಕೊಡ್ಲಿ ಅಂತ ಹೇಳಿ, ಹೀಗೆ ಅವರು ಒಂದು ಅನೇಕ ಒಂದು ಒಳ್ಳೆ ಪರ, ಒಂದು ಜನಪರ ಕೆಲಸ ಮಾಡ್ತಾ ಬರಲಿ. ದೇವರವರಿಗೆ ಅವರ ಮನಸ್ಸಲ್ಲಿ ಎಲ್ಲ ಒಂದು ಆಸೆಗಳು ಪೂರೈಸಲಿ ಅಂತ ನಾ ಶರಣಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಹಾಗೆ ಎಲ್ಲ ಜನತೆಗೂ ನಾವು ಮತ್ತೊಮ್ಮೆ ನಮ್ಮ ಕುಟುಂಬ, ನಮ್ಮ ತಂದೆಯ ಕಡೆಯಿಂದ ಹಾರ್ದಿಕ ಶುಭಾಶಯ ಕೋರುತ್ತಾ ಎಲ್ರಿಗೂ ನಮಸ್ಕಾರ ಹೇಳಕ್ ಬಯಸ್ತೀನಿ.
ಮೊದಲಿಗೆ ಕಲಬುರಗಿಯ ಎಲ್ಲ ಜನತೆಗೆ ಶ್ರೀ ಶರಣಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಶುಭಾಶಯವನ್ನು ಕೋರುತ್ತಿದ್ದೇವೆ. ಇವತ್ತು ಸಮೃದ್ಧಿ ಕರ್ನಾಟಕ ಜನಪರ ಸಮಿತಿ ವತಿಯಿಂದ ಇವತ್ತು ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ಅನ್ನದ ದಾಸೋಹವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತು ಕಲಬುರಗಿ ನಗರದಲ್ಲಿ ಎಲ್ಲ ಕಡೆ ಇವತ್ತು ಅನ್ನದಾಸೋಹ, ಕೆಲವು ತಂಪು ಪಾನೀಯಗಳನ್ನು ಇವತ್ತು ವಿತರಣೆ ಮಾಡ್ತಾ ಇದ್ರು ಸಹಿತ ನಮ್ಮ ಸಮಿತಿ ವತಿಯಿಂದ ನಾವೇನಪ್ಪಾ ಅಂದ್ರೆ ಪ್ರತಿ ವರ್ಷ ಇವತ್ತು ಅನ್ನದಾಸೋಹವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರು ಬಹಳ ಹುಮ್ಮಸ್ಸಿನಿಂದ ಈ ಕಲಬುರಗಿ ಶರಣರ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಅನ್ನದಾಸೋಹವನ್ನು ಹಮ್ಮಿಕೊಳ್ಬೇಕಂತ ಕೇಳಿದ್ರೆ ಆಸೆ ಪಟ್ಟಾಗ ನಾವೆಲ್ಲರೂ ಅವ್ರ ಬೆಂಬಲ ನಿಂತಿದ್ದೀವಿ. ಯಾಕಪ್ಪ ಅಂತಂದ್ರೆ ಇದು ಕಲಬುರಗಿ ಅನ್ನೋದು ಶರಣರ ನಾಡು. ಇಲ್ಲಿ ದಾಸೋಹ ಅನ್ನೋದು ಶರಣರ ಮೊದಲನೇ ಆದ್ಯತೆ ಆಗಿತ್ತು. ಆದ ಕಾರಣ ನಾವೆಲ್ಲರೂ ಶರಣರ ಒಂದು ನುಡಿಯಂತೆ ನಡೀತಿದ್ದೀವಿ. ಆ ಕಲಬುರಗಿ ಶರಣರು ಇವತ್ತು ಕಲಬುರಗಿ ಜನತೆಗೆ ಆಶೀರ್ವಾದ ಮಾಡಲಿ ಅಂತ ನಾವು ಹಾರೈಸ್ತಾ ಇದ್ದೀವಿ. ಸುಭಾಷ್ ಬಿದ್ನೂರ್.